ಯಮುನಾ, ನಾನು ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆಯ ರಾಜ್ಯಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇತ್ತೀಚಿನ ಬೆಳವಣಿಗೆ ಒಂದು ವಿಚಾರನ ನಾನು ಎಲ್ಲರೆದುರಿಗೆ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಏನು ಅಂದರೆ, ಒಬ್ಬ ಅಧಿಕಾರಿ ಇಲ್ಲಿ ಪಕ್ಕದ ಮಂಡ್ಯ ಜಿಲ್ಲೆಯ ಪಾಂಡವಪುರದ AC ಆಗಿ ಅಪಾಯಿಂಟ್ ಆಗಿದ್ದು 3 ತಿಂಗಳು. ಇನ್ನು 3 ತಿಂಗಳಲ್ಲಿ ಆತ ತುಂಬ ಒಳ್ಳೆಯ ಅಧಿಕಾರಿ ನನಗೆ ಗೊತ್ತಿರೋ ಹಂಗೆ. ನಮ್ಮ ಮೂಲ ಕ್ಷೇತ್ರ ಹೊಳೆನರಸೀಪುರದಲ್ಲಿ ಕೂಡ ಅವರು ತಹಸೀಲ್ದಾರ್ ಆಗಿ ಕೆಲಸ ಮಾಡಿದಂಥವ್ರು. ಅವರು ಇಲ್ಲಿ ಬಂದಮೇಲೆ ಅವರ ಒಂದು ದಾಖಲೆ ಮಾಡಿದರು. ಈಗ 15 ದಿನ ಹಿಂದೆ ಅದು ಅನೌನ್ಸ್ ಆಯಿತು. ಏನು ದಾಖಲೆ ಅಂದರೆ, ಅವರು ರೈತರು ಪರವಾಗಿ ಕೆಲಸ ಮಾಡಿದಂಥ ವ್ಯಕ್ತಿ ಶ್ರೀನಿವಾಸ್ ಅಂತ ಅವ್ರ ಹೆಸರು, ಕುಪ್ಪೆ ಶ್ರೀನಿವಾಸ್ ಅಂತ. ಅವ್ರೇನು ದಾಖಲೆ ಮಾಡಿದ್ರು ಅಂದರೆ, ರೈತರು ಪದೇ ಪದೇ ಬಂದು ಕೋರ್ಟ್ ಹಾಲಲ್ಲಿ ನಿಂತ್ಕೋಬಾರ್ದು, AC ಕೋರ್ಟಲ್ಲಿ ನಿಂತ್ಕೋಬಾರ್ದು, ಅವರ ದಿನನಿತ್ಯದ ಜೀವನ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಅವರು ಈ ಕೇಸ್ಗಳು ಏನು ಸುಲಭವಾಗಿ ಸಾಲ್ವ್ ಆಗುವಂಥ ಕೇಸ್ಗಳನ್ನೆಲ್ಲ 3800 ಚಿಲ್ಲರೆ ಕೇಸ್ಗಳನ್ನ ಅವರು ಕೇಸು ಮುಕ್ತಾಯ ಮಾಡಿ ಸಹಿ ಹಾಕಿದ್ರು. ಇದರಲ್ಲಿ ಅದು ಅವ್ರದ್ದು ತಪ್ಪು ಏನಿದೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಆ ಥರ ಮುಗಿಸಿದ್ರಿಂದ, ಆ ಕೇಸುಗಳನ್ನ ಮುಕ್ತಾಯ ಮಾಡಿದ್ರಿಂದ ಸರ್ಕಾರದವರೇ ಅಪ್ರಿಸಿಯೇಟ್ ಮಾಡಿದ್ರು. ಮತ್ತೆ ಎಲ್ರೂ ಇಡೀ ಇದ್ರವರೆಲ್ಲ ಸಂತೋಷ ಪಟ್ಟರು. ನಾವೆಲ್ಲ ಅಭಿನಂದನೆಗಳು ಸಲ್ಲಿಸಿದ್ವಿ. ಕುಪ್ಪೆ ಶ್ರೀನಿವಾಸ್ ಅವ್ರಿಗೆ ಅಭಿನಂದನೆಗಳು, ಒಬ್ಬ ಅಧಿಕಾರಿಯಾಗಿ ರೈತರು ಕೋರ್ಟ್ ಮುಂದೆ ನಿಲ್ಲುವಂತ ತಪ್ಪಿಸಿದ್ರು, 3 ತಿಂಗಳೊಳಗೆ 3800 ಫೈಲ್ಗಳಿಗೆ ಸಹಿ ಹಾಕೋದ್ರ ಮೂಲಕ ಯಶಸ್ಸು ಕಂಡಂತ ವ್ಯಕ್ತಿ ಅಂತೇಳಿ ನಾವೆಲ್ಲ ಅಭಿನಂದಿಸಿದ್ವಿ. ಆದ್ರೆ ನಾನು ಒಂದು 15 ದಿನ ಊರಲ್ಲಿರ್ಲಿಲ್ಲ, ನಾನು ಉತ್ತರ ಭಾರತ ಪ್ರವಾಸ ಹೋಗಿದ್ದೆ. ಇಲ್ಲಿ ದುರಂತ ಆಗಿರೋಂಥದ್ದೇನು ಅಂದ್ರೆ, ಅಲ್ಲಿನ ಏನು ಮಂಡ್ಯ ಜಿಲ್ಲೆಯ ಎಲ್ಲ ವಕೀಲರು ಇವ್ರ ವಿರುದ್ಧವಾಗಿ ದಂಗೆ ಎದ್ದುಬಿಟ್ಟಿದ್ದಾರೆ. ಈಗ ಈ ತರ ಕೇಸುಗಳನ್ನ ನೀವು ನಿರ್ಧಾರ ಮಾಡಕ್ ಮುಂಚೆ ನಾವು ವಕೀಲರುಗಳನ್ನೇ ಯಾಕೆ ಕೇಳಿಲ್ಲ, ವಕೀಲರುಗಳನ್ನೇ ಯಾಕೆ ಕರೆದಿಲ್ಲ, ವಕೀಲರ ಮೂಲಕ ನೀವು ಬಗೆಹರಿಸಬೇಕಾಗಿತ್ತು, ನೀವೇ ಯಾಕೆ ಬಗೆಹರಿಸಿದ್ರಿ, ಈ ತರ ಕೇಸ್ ಯಾಕೆ ಇದ್ ಮಾಡ್ಬಿಟ್ಟಿದ್ರಿ ಅಂತ ಹೇಳಿ. ಮತ್ತೆ ಇವರು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬಾರ್ದು, ಪಾಂಡವಪುರದಲ್ಲಿ ಕೆಲಸ ಮಾಡಕೂಡ್ದು ಅಂತೇಳಿ ಬೀದಿಗಿಳಿದು ಧರಣಿ ಮಾಡ್ತಾ ಇದ್ದಾರಂತೆ. ಈ ವಿಚಾರ ಕೇಳಿ ನನಗೆ ತುಂಬಾ ನೋವಾಯ್ತು. ಒಬ್ಬ ದಾಖಲೆ ಮಾಡಿ ಕೆಲಸ ಮಾಡಿದಂತ ACಯ ವಿರುದ್ಧವಾಗಿ ಈ ತರ ಒಂದು ಲಾಯರ್ಗಳ ದಂಡು ಅವ್ರ ಮೇಲೆ ಮುಗಿ ಬೀಳ್ತಾರೆ ಅಂದ್ರೆ ನಾವು ಯಾರನ್ನ ಇದರಲ್ಲಿ ತಪ್ಪಿತಸ್ಥರು ಅಂತ ಹೇಳೋದು ಅಥವಾ ಯಾರ್ದು ಸಾಧನೆ ಅಂತ ಹೇಳೋದು? ಅವರು ಆಲೋಚನೆ ಬರೀ ಅವ್ರೇನು ಅವರೇ ಅವರ ಸ್ವಂತಕ್ಕೋಸ್ಕರ ಏನು ಮಾಡ್ಕೊಳ್ಳಿಲ್ಲ. ಒಂದು ಏನು ರೈತರುಗಳು ಬಂದು ಈ ಕೋರ್ಟ್ ಮುಂದೆ, AC court ಮುಂದೆ ನಿಂತ್ಕೊಳ್ಳೋದ್ರಿಂದ ವ್ಯವಸಾಯದ ಕೆಲಸಗಳು ಕಷ್ಟ ಆಗುತ್ತೆ ಅನ್ನೋ ಒಂದೇ ಉದ್ದೇಶ ಇಟ್ಕೊಂಡು ಅವರು ಕೇಸ್ಗಳನ್ನೆಲ್ಲ ಮುಗಿಸಿದಂಥದ್ದು. ಅದ್ರ ವಿರುದ್ಧವಾಗಿ ಇಷ್ಟು ದೊಡ್ಡ ದಂಗೆ ಹೇಳೋವಂಥದ್ದು ಏನು ಅವಶ್ಯಕತೆ ಇರಲಿಲ್ಲ ಅಂತ ಅನ್ಸುತ್ತೆ. ಅದನ್ನ ನಾನು ಜನರ ಮುಂದೆ ಹೇಳ್ಕೋಬೇಕು ಅಂತೇಳಿ ಈ ಹೇಳಿಕೆ ಕೊಡ್ತಾ ಇದ್ದೀನಿ. ಇನ್ನೊಂದು ವಿಚಾರ ಹೇಳ್ಬೇಕು, ಅದ್ರ ಜೊತೆಗೆ ನಾವು ಈ ಅಧಿಕಾರಿ ಪರವಾಗಿ ನಿಲ್ಬೇಕಾಗಿದೆ ಇಂಥ ಸಮಯದಲ್ಲಿ. ಶ್ರೀನಿವಾಸ್ ಇದ್ದಾರೋ AC ಅವರು, ಅವರಿಗೆ ನಾವು ಧೈರ್ಯ ತುಂಬಕ್ಕೆ ಇಷ್ಟಪಡ್ತೀನಿ ನಾನು ಈ ಮೂಲಕ. ಹೌದು, ಅದಕ್ಕೋಸ್ಕರನೇ ನಾವು ಅವರು ಈ ಕೆಲಸ ಮಾಡಿದಾಗ ದಾಖಲೆ ಮಾಡಿದ್ರು ಅಂತೇಳಿ ನಾವು ಅವ್ರನ್ನ ಅಭಿನಂದಿಸಿದ್ವಿ. ಅಧಿಕಾರಿಗಳೆಲ್ಲ ಫ್ರಾಡ್ಗಳೇ ಇರ್ತಾರೆ, ಅಧಿಕಾರಿಗಳೆಲ್ಲ ಅಂಚೆಬಾಕರು ಇರ್ತಾರೆ, ಆಮೇಲೆ ಯಾರ್ಯಾರ್ದೋ ಜಮೀನ ಯಾರ್ಯಾರಿಗೋ ಖಾತೆ ಮಾಡಿಕೊಟ್ಟಿದ್ದಾರೆ. ಆ ಥರದವೆಲ್ಲ ನೋಡಿ ನೋಡಿ ಸಾಕಾಗಿರೋ ಅಂತ ಸಮಯದಲ್ಲಿ ಇಂಥ ಒಳ್ಳೆ ಅಧಿಕಾರಿ ಒಬ್ರು ಬಂದ್ರಲ್ಲ ಅನ್ನೋದೇ ಸಂತೋಷ ಪಡ್ಬೇಕಾಗಿತ್ತು. ಆದ್ರೆ ಈ ತರ ಅವ್ರ ವಿರುದ್ಧವಾಗಿ ಸ್ಟ್ರೈಕ್ ಮಾಡ್ತಾರೆ, ಅದು ವಕೀಲರುಗಳು ತಿಳುವಳಿಕೆ ಇರೋಂಥವ್ರು ಅಂತಂದಾಗ ನನಗೆ ಬಹಳ ಬೇಸರ ಆಯ್ತು ಈ ವಿಷಯ. ಆ ಥರ ಏನಿಲ್ಲ, ಇದೊಂದು ವಾಸ್ತವಾಂಶ ನಾನು ಹೇಳಕ್ ಇಷ್ಟಪಟ್ಟೆ ಅಷ್ಟೇನೆಯ. ಅವ್ರಿಗೇನ್ ನಾವು ವಿರೋಧ ಮಾಡಕ್ ಆಗಲ್ಲ. ವಕೀಲರುಗಳು ಅವ್ರವ್ರ ಮನಸ್ಥಿತಿ ಅದು ಹೆಂಗಿದೆಯೋ ನಮ್ಗೆ ಅರ್ಥ ಆಗಲ್ಲ. ಆದ್ರೆ ಒಂದು ಒಳ್ಳೆ ಅಧಿಕಾರಿಗಳಿಗೆ ಅವರೆಲ್ಲ ಬೆಂಬಲಿಸ್ಬೇಕೇ ಹೊರತು ಈ ತರ ವಿರೋಧ ಮಾಡೋದು ಸರಿಯಲ್ಲ ಅಂತ ಅನ್ಸುತ್ತೆ. ಹೌದು, ಈಗ ಅವರು ಇವ್ರದ್ದು ಏನು ಉದ್ದೇಶ ಇತ್ತು, ರೈತರ ಪರ ಅಂತ ಇತ್ತು. ಅವ್ರದ್ದೇನು ನಮ್ಮ ಕಕ್ಷಿದಾರರ ಪರವಾಗಿ ನಮ್ಮನ್ನು ಕರಿಬಹುದು ಅನ್ನೋದು ಇದೆ. ಅದು ಒಂದು ನ್ಯಾಯಯುತವಾಗಿ ಕೇಳ್ತಿದಾರೇನೋ ಅಂತ ಅನ್ಸುತ್ತೆ. ಆದ್ರೆ ಅವರು ಬೆಂಬಲಿಸ್ಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ. ಮನವರಿಕೆ ಮಾಡಬೇಕಾಗಿತ್ತು.
Nandini, BharathNewstv, Mysore.